ನಾವೀಗ ಇರುವಂತಹದ್ದು ಕಳೆಂಜ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕುಲಾಡಿ ಆ, ಹಾರಗಂಡಿ ಅನ್ನುವಂಥ ಪ್ರದೇಶದಲ್ಲಿ. ನೋಡಿ, ಇದೊಂದು ಸೇತುವೆ, ಆ, ಬಹಳ ಪುಟ್ಟ ಸೇತುವೆ. ಆದರೆ ಒಂದು ರೀತಿಯಲ್ಲಿ ಆತಂಕ ಇದೆ. ಯಾಕೆ ಅಂತಂದ್ರೆ ಇವತ್ತು ಅಲ್ಲೊಂದು ಆ ತೋಟದ ಬದಿಯಲ್ಲಿ ಗುಡ್ಡ ಕುಸಿತ ಆಗಿ ಒಂದಷ್ಟು ಗಿಡಗಳು ಕೊಚ್ಚಿಕೊಂಡು ಹೋಗಿವೆ. ಆ, ನಿಮಗೆ ಒಂದು ಅಡಿಕೆಯ ಮರವನ್ನು ಕೂಡ ತಾವು ನೋಡ್ತಾ ಇದ್ದೀರಿ, ಅಡಿಕೆ ಗಿಡ. ಆ, ಅದರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಆ, ಮಣ್ಣು ಕುಸಿತ ಆಗುವಂಥದ್ದು ಭೀತಿ ಏನು ಅಂತಂದ್ರೆ ಈ ಸೇತುವೆಗೆ ಹಾನಿ ಆಗತ್ತಾ ಅನ್ನುವಂಥದ್ದು ಈಗಿರುವಂಥ ಭೀತಿ. ಯಾಕೆಂತಂದ್ರೆ ಸೇತುವೆ ಎಡ್ಜಿಗೆ ನಾವು ಹೋಗುವ, ನಾವು ನಿಮಗೆ ತೋರಿಸಿವೆ, ಸೇತುವೆಯ ಎಡ್ಜಿನಲ್ಲಿ ಆ, ಮಣ್ಣು ಕುಸಿತ ಆಗುವಂತಹ ಭೀತಿ ಇದೆ. ಇದು ಎರಡು ಸಾವಿರದ ಒಂಬತ್ತರಲ್ಲಿ ನಿರ್ಮಾಣ ಆಗಿರುವಂತಹ ಸೇತುವೆ ಅಂತ ಹೇಳಲಾಗ್ತದೆ. ಆ, ನೋಡಿ ಇಲ್ಲಿ ಆ, ಈ ಎಡ್ಜ್ ಈ ಎಡ್ಜಿನಲ್ಲಿ ಮಣ್ಣು ಕುಸಿತ ಆಗ್ತಾ ಇದೆ. ಇಲ್ಲಿ ಆ, ನಿಲ್ಲುವುದು ಡೇಂಜರು, ಬಟ್ ಈ ಎಡ್ಜಿನಲ್ಲಿ ಮಣ್ಣು ಕುಸಿತ ಆಗ್ತಾ ಇದೆ. ಈ ಮಣ್ಣು ಕುಸಿದ್ರೆ ಇಲ್ಲಿ ಆ, ಸೇತುವೆಯ ಸಂಪರ್ಕ ಕಡಿತ ಆಗ್ತದೆ ಅನ್ನುವಂಥ ಭೀತಿ ಇದೆ. ಯಾಕೆಂತಂದ್ರೆ ಒಂದು ವೇಳೆ ಇನ್ನೊಮ್ಮೆ ಜೋರು ಮಳೆ ಬಂದ್ರೆ ಸೇತುವೆಯ ಕಡಿತ ಆ, ಸೇತುವೆಯ ಸಂಪರ್ಕ ಕಡಿತ ಆಗುವಂತ ಸಾಧ್ಯತೆ ಇದೆ. ಇದು ಸೇತುವೆಯ ಎಂಟ್ರಿ ಆಗುವಂತ ಪ್ಲೇಸ್. ನೋಡಿ ಯಾವ ರೀತಿಯಾಗಿದೆ ಸೇತುವೆ ಎಂಟ್ರಿ ಆಗುವಂಥದ್ದು ಅಂತ. ಆ ಸೇತುವೆ ಹೇಗಿದೆ ಅನ್ನುವಂಥ ತೋರಿಸ್ತೀವಿ. ಇಲ್ಲಿಂದ ಆ, ಮೇಲ್ಭಾಗದಿಂದ ಅಂತ ಬರುವಂತ ನೀರು ಇಲ್ಲಿಗೆ ತಾಗಿದ್ರೆ, ಇನ್ನೂ ಒಂದಷ್ಟು ವೇಗವಾಗಿ ನೀರು ರಭಸದಿಂದ ಬಂದ್ರೆ ಖಂಡಿತ ಇದರ ಸಂಪರ್ಕ ಇಲ್ಲಿಂದ ಕಟ್ಟಾಗತ್ತೆ ಅನ್ನುವಂತಹ ಭೀತಿ ಇದೆ. ಆ ಭೀತಿ ಇರೋದ್ರಿಂದ ಇದಕ್ಕೆ ಯಾವ ರೀತಿಯಾಗಿ ಪರಿಹಾರ ಕಂಡುಕೊಳ್ಬೋದು ಅನ್ನುವಂಥದ್ದು ಗೊತ್ತಿಲ್ಲ. ಆದರೆ ಸಂಪರ್ಕ ಕಡಿತ ಆಗುವಂಥ ಭೀತಿ ಅಂತಿದೆ. ಮಳೆ ಬರದಿರಲಿ ಅನ್ನುವಂತಹ ಪ್ರಾರ್ಥನೆ ಒಂದು ಕಡೆ ಆದರೆ, ಈ ತೆಂಗಿನ ಮರದ ಬುಡ ದಾಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀ ಇಲ್ಲಿ ಸಂಪರ್ಕ ಕಡಿತ ಆಗ್ತದೆ ಅನ್ನುವಂತಹದ್ದು ಆ, ಸಾರ್ವಜನಿಕರ ಮಾತು. ನೋಡುವ, ಇಲ್ಲಿ ನಮ್ಮ ಜೊತೆಗೆ ಈಗ ಆ, ಮಾಜಿ ಅಧ್ಯಕ್ಷರು ಇದ್ದಾರೆ, ಅದರ ಜೊತೆಗೆ ಸ್ಥಳೀಯರಿದ್ದಾರೆ, ಅವರನ್ನು ಮಾತನಾಡಿಸುವ. ನೀವು ಮಾಜಿ ಅಧ್ಯಕ್ಷರು ಆ, ಪ್ರಸನ್ನ ಅವರು, ಏನು ಹೇಳ್ತೀರಿ?
ಈಗ ಮೊನ್ನೆಯಿಂದ ಕಳಂಜ ಗ್ರಾಮದಲ್ಲಿ ತಾಲೂಕಿನಾದ್ಯಂತ ಭಾರಿ ಮಳೆ ವಾಪಸ್ ಬರ್ತಾ ಇದೆ. ಮೊದಲ ಮಳೆ ನಂತರ ಈಗ ವಾಪಸ್ಸು ಎಡೆಬಿಡದ ಮಳೆ ಸುರಿಯುತ್ತಾ ಇದೆ. ಈ ಒಂದು ಮಳೆಯ ಇದರಿಂದ ನೀರಿನ ಒಂದು ಪ್ರವಾಹದಿಂದ ಈ ಕಳಂಜ ಗ್ರಾಮದ ಕುಳ್ಳಾಡಿ ಆರಗಂಡಿ ಎಂಬಲ್ಲಿ ಕಿರು ಸೇತುವೆ ಇರ್ತದೆ. ಈ ಕಿರು ಸೇತುವೆ ಬಳಿ ಎಲ್ಲ ಮಣ್ಣು ಈಗ ಕುಸಿದು ಬಿದ್ದಿದೆ. ಮತ್ತು ಅದರ ಜೊತೆಯಲ್ಲೇ ನಮ್ಮ ಈ ಆರಗಂಡಿ ಶೇಖರಗೌಡ ಅಂತ ಅವರ ಒಂದು ತೋಟ ಇರ್ತದೆ. ಅಂದರೆ ಮೃ ಸ್ವಲ್ಪ ಮೃದುವಾದ ಮಣ್ಣು, ಪಾಪ ಅವರು ತುಂಬ ಬಡವರು. ಬಡವರು ಅವರ ಸ್ವಲ್ಪ ತೋಟ ಇದೆ, ಏನೋ ಐವತ್ತು ಅರವತ್ತು ಅಡಿಕೆ ಗಿಡ ಇದೆ, ಅದು ಸಹ ಒಂದು ಏಳೆಂಟು ಗಿಡ ಈಗ ಹೋಗಿದೆ ಮಣ್ಣು ಬಿದ್ದಾಗ. ಆದ್ದರಿಂದ ಅವರಿಗೆ ಸಹ ಏನಾದರೂ ಪರಿಹಾರ ಆಗಬೇಕು. ಮತ್ತು ಈ ಸೇತುವೆಯ ಸಂರಕ್ಷಣೆಗೆ ಕೂಡಲೇ ಒಂದು ತಡೆಗೋಡೆ ಸಹ ಆಗಬೇಕು.
ಸರ್, ಏನು ಹೇಳ್ತೀರಿ? ಇಲ್ಲಿ ಎಷ್ಟು ಮನೆಗಳಿದಾವೆ ಈ ಕಡೆ ಸಂಪರ್ಕಕ್ಕೆ?
ಸರ್, ಈ ಏರಿಯಾದಲ್ಲಿ ಸಾಧಾರಣ ಒಂದು ಇಪ್ಪತ್ತು ಮೂ ಇಪ್ಪತ್ತೈದು ಮನೆ ಇದೆ.
ಮನೆ.
ಸಾಧಾರಣ ಮೊದಲು ಇದರಲ್ಲಿ ಪಾಪ್ ಇತ್ತು. ನಾವೆಲ್ಲ ಸ್ಕೂಲ್ಗೆ ಹೋಗುವ ಪಾಪಲ್ಲಿ ಹೋದ್ದು. ಮತ್ತು ಇವರು ನಮ್ಮ ವಿಜಯಕುಮಾರ್ ಅಧ್ಯಕ್ಷರು, ಇದರು ತಾಲೂಕು ಪಂಚಾಯತ್ ಅಧ್ಯಕ್ಷರಾಗಿದ್ದರು.
ತಾಲೂಕು ಪಂಚಾಯತ್ ಅಧ್ಯಕ್ಷ.
ಅವರ ಆಡಳಿತ ಅವಧಿಯಲ್ಲಿ ಇದೊಂದು ಸೇತುವೆ ಆಗಿದೆ. ಇದೊಂದು ತಡೆಗೋಡೆ ಗುಡಿದ ದುರಿದ ಕಾರಣ ನಮಗೆ ಸ್ವಲ್ಪ ಹೆದರಿಕೆ ಆಗ್ತದೆ. ಯಾಕೆಂದರೆ ಅದೆಲ್ಲ ಜರಿದು ಹೋದರೆ ಮತ್ತು ಆ ಕಡೆ ಎಲ್ಲ ನೀರು ಹೋಗ್ತದೆ ಸರ್.
ಸರ್, ಈಗ ಇದು ಯಾವಾಗ ನಿರ್ಮಾಣ ಆದ್ದು ಈ ಸೇತುವೆ?
ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಈ ಸೇತುವೆ ನಿರ್ಮಾಣ ಆಗಿದೆ. ಇದು ಆವಾಗ ಇದಕ್ಕೆ ಕಾಲು ಸೇತುವೆಯಾಗಿ ಹಣ ಬಿಡುಗಡೆ ಆಗಿದೆ. ಆವಾಗಿನ ಕಾಂಟ್ರಾಕ್ಟರ್ ಸ್ವಲ್ಪ ಅಗಲ ಮಾಡಿ ಈಗ ಫೋರ್ ವೀಲ್ ಹೋಗುವ ಹಾಗೆ ಮಾಡಿದ್ದಾರೆ. ಆದರೆ ಇದು ಎಲ್ಲಿಯಾದರೂ ತಡ ಇದು ನೀರು ಬಂದು ಕೊಚ್ಚಿ ಹೋದರೆ ಈಚಿನ ಜನ ಈಚೆ ಈ ಕಡೆ ಇದ್ದ ಮನೆಯವರಿಗೆ ಸಂಪರ್ಕ ಇಲ್ಲ ಅಂತ ಆಗ್ತದೆ. ಹಾಗಾಗಿ ಅರ್ಜೆಂಟಾಗಿ ಇದಕ್ಕೆ ತಡೆಗೋಡೆ ಆಗಬೇಕು. ಈ ಸೇತುವೆಯನ್ನು ಸರ್ಕಾರ ಉಳಿಸುವ ಮಟ್ಟಿಗೆ ಪ್ರಯತ್ನವನ್ನು ಮಾಡಬೇಕಂತೇಳಿ ನನ್ನ ವಿನಂತಿ.
ಈಗ ಇಮಿಡಿಯೇಟ್ಲಿ ಏನು ಮಾಡಿದರೆ ಉಳಿತದೆ?
ಸ್ವಲ್ಪ ಕಲ್ಲಾದರೂ ತಂದು ಹಾಕುವುದು ಒಳ್ಳೆಯದು, ಬೋಲ್ಡ್ರಸ್ ಟೈಪು ತಡೆಗೋಡೆಗೆ ಹಾಕುವ ಹಾಗೆ. ಈಗ ನಾವು ಕಡಲ ಬದಿಯಲ್ಲೆಲ್ಲ ಹಾಕ್ತಾರಲ್ಲ, ಹಾಗೆ ಇಲ್ಲಿಗೊಂದು ಕಲ್ಲು ಹಾಕಿ ಸದ್ಯದ ಮಟ್ಟಿಗೆ, ಮತ್ತೆ ಬೇಸಿಗೆಗಾಲದಲ್ಲೇ ಮಾಡಬೇಕಾಗ್ತದೆ ಕೆಲಸ.
ಬೇಸಿಗೆಗಾಲದಲ್ಲಿ ಮಾಡ್ಬೇಕು. ಕಷ್ಟ ಆಪುಂಡ ಅದು ಕಷ್ಟ ಆಪುಂಡ ಇಂದು ಇತ್ತೆ ಒಲ್ಲ ದಲ ನೀರು ಬತ್ತಂಡ ಎಂಚ ಆಯರ ಕಡ ಪರಬ್ಜಿ.
ಪಾತೆರ. ಹಾಂ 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 ಕಷ್ಟ ಆಪುಂಡು ಆಪುಂಡು. ಇಂಚಿ ಆಯೆರೆ ಕಡ ಬರಾಪುಜಿ ಕಟ್ಟಾಂಡ ಅಂಚ.
ಹಾ, ಈರ್ ಒಲ್ಪದಾರು ಇಂಚಿಗೆ ತೀರ್ಥಕ ಈ ತೋಡು ದಾಟದೆ ಬೋಡ.
ಮುಲ್ಪನೆ ತಿರ್ತ್. ಹಾಂ, ತಿರ್ತ್. ಈ ತೋಡುದಾಡ ಇಂಚಿ ಬರೋಡು ಎಂಕಲೆ ಬಿನ್ನಿ ಇಂಚಿ ಮಾತ ಬಿನ್ನೆರ್ ಮಾತ ತೂನಾರ್ ಉಲ್ಲೆರ್.
ಹಾ, ಪೂರ ಬರೋಡ ಆಪುಂಡು, ಕಷ್ಟ ಆಪುಂಡು.
ಅಂಚ ಅಂಚ ಬರೋಡಾಪುಂಡು, ಕಷ್ಟ ಆಪುಂಡು.
ಎಸ್, ಇದು ಇವರ ಮಾತು. ಇಲ್ಲಿ ಏನಾದರೂ ಆ ಒಂದು ಕೊರೆತಾದ ರೀತಿಯಲ್ಲಿ, ಕಡಲ್ ಕೊರೆತ ಆಗುವಂಥ ರೀತಿಯಲ್ಲಿ ಏನು ಮಣ್ಣು ಕುಸಿತಾ ಇದೆ, ಅಲ್ಲಿಗೆ ಏನಂದ್ರೆ ಕಲ್ಲು ಅಥವಾ ಇನ್ನಿತರ ವಸ್ತುಗಳನ್ನು ಹಾಕಿ ಈಗ ತಾತ್ಕಾಲಿಕವಾದಂತಹ ತಡೆಗೋಡೆಯನ್ನು ನಿರ್ಮಿಸಿ, ಆ ನಂತರ ಬೇಸಿಗೆಗಾಲದಲ್ಲಿ ಅದಕ್ಕೆ ತಡೆಗೋಡೆಯನ್ನು ನಿರ್ಮಿಸಿ ಈ ಸೇತುವೆಯನ್ನು ರಕ್ಷಣೆ ಮಾಡಬೇಕು. ಯಾಕಂದರೆ ಇಪ್ಪತ್ತೈದರಿಂದ ಮೂವತ್ತು ಮನೆಗಳ ಸಂಪರ್ಕ ಸೇತುವೆ ಇದು. ಇದನ್ನು ಉಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಇಲ್ಲಿನವರ ಒತ್ತಾಯ. ಅದರ ಜೊತೆಗೆ ಪಕ್ಕದ ತೋಟದವರಿಗೆ ಅದು ಬಹಳಷ್ಟು ಹಾನಿಯಾಗಿದೆ, ಅವರಿಗೂ ಒಂದು ಪರಿಹಾರ ಸಿಗಬೇಕು ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ರೂಪೇಶ್ ಮತ್ತು ಸಂದೀಪ್ ಜೊತೆಗೆ damodardondole, Suddi News, Kalenja.